ಗಡಿಗಡ್ತಾ ಗಡಿಗಡ್ತಾ ಶಾಪ್ ತಯ ತಯ ಶಾಪ್ ತಯ ತಯ ಶಾಪ್.
ಸಂಗೀತಗಾರನು ಕರೆಸಿದ ಕಾರಣ ಬರೋಣವಾಯಿತು ಸಾರಥಿ, ಅತಿ ಜಾಗೃತಿ.
ಬಂದ್ರೇನು ಚಿಂತೆವಿಲ್ಲ, ಮುಂದೆ ನಮಗೆ ಏನು ಆಜ್ಞೆ ಕೇಳುತ್ತೀರಿ ಕೇಳುವಂತವರಾಗಿರಿ.
ಎಲೈ ಸಾರಥಿ, ಸಂಗೀತಗಾರನು ದಾವಲಿರೋನು ಬೇಗನೆ ಕರೆಸುವಂತವನಾಗು.
ಹಾ,
ಗಣಪತಿ ಎಂಬುದರನೆ ಆಗವನೆ ಮಗ ಗಣಪತಿ ನಂಬುದರನೆ ಶಂಭೋ ಶಂಕರನೇ ಶ್ರೀ ಶಂಕರನೇ ಶ್ರೀ ಹರನೇ. ಈ ದೇಶಕ್ಕೆ ಅಧಿಪತಿ ನೀನು, ನಿನ್ನ ಪಾದ ಪೂಜೆಯ ಮಾಡಿ ಬೇಡಿಕೊಂಬುವೆ ನಾನು ಪಡಕೊಡುವರವೆನ್ನ.
ಆ ಏ ಸಂಗೀತಗಾರನೇ, ನೀವು ಮಾಡುತ್ತಿರುವ ಕುರುಕ್ಷೇತ್ರ ನಾಟಕಕ್ಕೆ ತಾಳ ತಂಬಲಿ ಪೇಟಿ ಪಿಟಲಿಗೆ ಮತ್ತು ನಾಟಕ ಮಾಡುವ ಪಾತ್ರಧಾರಿಗಳಿಗೆ ಏನು ವಿಘ್ನ ಬರಬಾರದೆಂದು.
ಹಾ, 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 ಹೋದೇವ, ತಾವು ಬಂದಂತವರು ದಾರೆಂದು ಕೇಳುತ್ತೇನೆ ದೊರೆಯೇ ಕರ್ಪೂರದ ಉರಿ.
ಎಲೈ ಸಾರಥಿ, ಎಲೈ ಬ್ರಹ್ಮಾಂಡದೊಳು ಚಂಡ ಪ್ರಚಂಡ ಮಾರ್ತಂಡನಂತೆ ತಡವರಿಸುತ್ತ ಬಂದು ಹೋಗುವವರಿಗೆ ದಾರೆಂದು ವಿಚಾರಿಸುವಂತವನು ನೀನು ದಾವನಲೈ ಕಿಂಕರ ಸುಕಿಂಕರ.
ಹಾ, ಒಳ್ಳೆ ಹಾ. ಹೋದೇವ, ನಾನು ದಾರಂದರೆ.
ಕುದ್ದು ಹೋಗಲಿಕ್ಕೆ ಕುದುರೆ ಚಂದ, ಸುತ್ತಿಕೊಳ್ಳಲಿಕ್ಕೆ ಬಾಲ ಚಂದ, ಜರಿ ಇದ್ದರೆ ಬಾಯಿ ಚಂದ, ತಿಳಿ ಇದ್ದರೆ ನೀರು ಚಂದ, ಕಳಿ ಇದ್ದರೆ ಹೆಣ್ಣು ಚಂದ, ರುಳಿ ಇದ್ದರೆ ಕಾಲು ಚಂದ ಅಂತ ತಿಳಿದು ಎನಗಾದರೂ ಸಜ್ಜನ ಸಾರಥಿ ಸಾರಥಿ ಅನ್ನುತ್ತಾರೆ. ತಾವುದಾರು ತಮ್ಮ ನಾಮಾಂಕಿತವೇನು ರಾಜ ರವಿಕೋಟಿ ತೇಜ.
ಎಲೈ ಸಾರಥಿ, ನಾನು ದಾರೆಂದರೆ ಶ್ರೀಮನ್ಮತ್ವೀಶ್ವರ ಕೆಂಬಟ್ಟಿರುವ ಕಂಬನೆಯ ತಳವಳಿಕೆಯೋಳು ಕಂಗಳಮೃತ ಕುಂಭದೋಳಿಟ್ಟು ಸಂಭ್ರಮದಿ 16,000 ವೇದ ನಿಕಂತಿನಿ ಅಂಬು ದೇಹದ ಬಿಂಬದಾರವ ತುಂಬಿ.
ಹಾ, ಹೌದು ಬುದ್ಧಿ. ಹಾ, ಒಳ್ಳೆ ಹಾ, ಹೋದೇವ ತಾವನಂತವ್ರ ದಾರಿಯನ್ನು ಕೇಳುತ್ತೇನೆ ದೊರೆಯೇ ಸಣ್ಣ ಸಿಂಹದ ಮರಿಯೇ.
ಎಲೈ ಪಡಕಡ ಶ್ರೇಷ್ಠರೇ, ತುಂಬಿದ ಅಂಬುದಿಯಂತೆ ಸಭಾ ಮಧ್ಯದಿ ಬಂದು ನಂದುವ ಕರಗಳನ್ನು ಮುಗಿದು ಗಡಗಡನೆ ನಡಗುತ್ತ ನಮ್ಮನ್ನು ವಿಚಾರಿಸುವವನು ನೀನು ದಾರು ಧೀರ, ಈ ಆಯುಧದಿಂದ ಹೊಡೆದು ಮಾಡುವೆನು ಚೂರ.
ಹಾ, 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 ಹೋದೇವ ನಾನು ದಾರಂದರೆ ಅಡ್ಡಗುಡದಲ್ಲಿ ಗೊಡ್ಡೆಮ್ಮಿ ಕಾಯವ ಎನಗಾದರೂ ದೊಡ್ಡ ಸಾರಥಿ ಸಾರಥಿ ಅನ್ನುತ್ತಾರೆ.
ಹ,
ತಾವುದಾರು ತಮ್ಮ ರಾಮಾಂಕಿತವೇನು ದೇವ ಮಾನುಭಾವ.
ಎಲೈ ಸಾರಥಿ, ನಾನು ದಾರಂದರೆ ಪುಂಡ ಪ್ರಚಂಡ ಬಲೋದ್ಗಂಡ ಪುಂಡರ ಚಂಡವಂ ಖಂಡಿಸಿ ಮದೋನ್ಮತವಾದ ಗಜ ಸೋಪಾದಿಯಲ್ಲಿ ಪರಿಶೋಭಿಸುವ ಅಷ್ಟ ದಿಕ್ಪಾಲಕರ ಗಂಡ ಎಂದು ಹೊಗಳಿಸಿ ಎಲ್ಲ ಬಲ್ಲಿದವನಾಗಿ ವೈಭವದಿಂದ ಮೆರೆಯುವ ಶ್ರೀಕೃಷ್ಣ ಪರಮಾತ್ಮನ.
ಹೌದು ಬುದ್ಧಿ. ಹಾ, ಹಾ, ಶಹಬ್ಬಾಸ್. ಹಾ, ಹಾ,
ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಹೋಗಿಸಿ ಶ್ರೀ ಗುರು ಮಲ್ಲಿಕಾರ್ಜುನ ಅಂತಃಕರಣದಿಂದ ಹಿಂತಿರುಗಿ ಬಂದಿರುವರು.
ಹ ಹ ಹ
ಆದರೆ ಅದರ ಮುಂದಿನ ವಿಚಾರ ಏನೆಂಬುದು ಪೇಳಿರಯ್ಯ ಬಲಿರಾಮ ಎನ್ನೋಳು ಅತಿ ಪ್ರೇಮ.
ಹೇ ಹೇ ಕೃಷ್ಣ, ನೀನು ಎಂಥ ಮರುಳನು?
ಸುಂದರ ತಮ್ಮನಿ ಕೇಳು.
ಇದರಲ್ಲಿ ಕೌರವರ ತಪ್ಪೇನಿರುವುದು? ಆ ಧರ್ಮರಾಜನು ಜೂಜಿನಲ್ಲಿ ಸೋತು ಬಿಟ್ಟನು. ಅವನು ರಾಜ್ಯವನ್ನಾಳಲಿ ಅಥವಾ ಗೆದ್ದುಕೊಳ್ಳಲಿ, ಇಲ್ಲವೇ ಯುದ್ಧವನಾದರೂ ಮಾಡಲಿ. ಇದರಲ್ಲಿ ದುರ್ಯೋಧನನ ತಪ್ಪೇನು ಕಾಣುವುದಿಲ್ಲ ಜನಾರ್ದನ ಮುರಮರ್ದನ.
ಎಲೈ ಯಾದವೇಂದ್ರಣಿ, ಎಂಥ ಹೀನ ಮಾತುಗಳನ್ನಾಡಿದಿ.
ಹ,
ಪೂರ್ವ ಕಾಲದಿಂದಲೂ ಆ ಕೌರವನು ಪಾಂಡವರಿಗೆ ಪರಿಪರಿಯಿಂದ ಕಷ್ಟಗೊಳಿಸಿದ್ದು ನಿಮಗೆ ಗೊತ್ತಿಲ್ಲವೇ ಹೇಗೆ?
ಹ,
ಪೂರ್ವ ಕಾಲದಿಂದಲೂ ಆ ಪಾಂಡವರು ನಿಮಗೆ ಲಕ್ಷ್ಯದೊಳಗೆ ಇಲ್ಲವೇ ಇಲ್ಲ ಬಲರಾಮ.
ಆ ಹೇ ಅನುಜ, ಕೋಪವನ್ನು ಸಹಿಸುವಂತವನಾಗು, ಸಹಿಸುವಂತವನಾಗು.
ಆ
ಕೌರವರ ಬಳಿಗೆ ದೂತ
ಭೋದೇವ ಭೋಗದಲ್ಲಿ ಬ್ರಹ್ಮನು, ತ್ಯಾಗದಲ್ಲಿ ಚಂದ್ರನು, ದಾನದಲ್ಲಿ ಹರಿಚಂದ್ರನು, ನ್ಯಾಯದಲ್ಲಿ ಧರ್ಮರಾಜನು, ಅನ್ಯಾಯದಲ್ಲಿ ದುರ್ಯೋಧನನು, ಕಾಳಗದಲ್ಲಿ ಅರ್ಜುನನು ಅಥವಾ ಅಭಿಮನ್ಯುವು. ಇಂಥ ವೈಭವದಿಂದ ಈ ಮಂಟಪಕ್ಕೆ ಬಂದಂಥವರು ತಾವುದಾರು ಪುಂಡ ಹಿಂಡ ವೈರಿಗಳ ಗಂಡ.
ಎಲೈ ಸೇವಕ, ಶಿಸ್ತದಿಂದ ನಿಂತು ಮಸ್ತಕಂ ತಗ್ಗಿಸಿ ಕರಗಳಂ ಜೋಡಿಸಿ ಬಂದು ಹೋಗುವ ರಾಜ್ಯರಿಗೆ ದಾರೆಂದು ಕೇಳುವಂತವನು ನೀನುದಾರು ಸೇವಕ ಭಕ್ತ ಕುಲದಾಯಕ.
ಆ ಆ ಆ ಒಳ್ಳೆಯದು. ಹೋದೇವ ನಾನುದಾರ ಅಂದರೆ ಹೊಲದಾಗ ಹಸಿ ಬಾಳ, ಜ್ವಾಳದಾಗ ನುಸಿ ಬಾಳ, ಹಿಮ್ಮ್ಯಾಳ ಹಾಡೋರಿಗೆ ಖುಷಿ ಬಾಳ ಅಂತ ತಿಳಿದು ಎನಗಾದರೂ ಸಜ್ಜನ ಸಾರಥಿ ಸಾರಥಿ ಅನ್ನುತ್ತಾರೆ. ತಾವುದಾರು ತಮ್ಮ ನಾಮಾಂಕಿತವೇನೋ ರಾಜ ರವಿ ಕೋಟಿ ತೇಜ ರಾಜೇಂದ್ರ ಭೂಪತಿ.
ಎಲೈ ಸಾರಥಿ ನಾನುದಾರಂದರೆ ಸುರರಲ್ಲಿ ಯಮದೇವನ ಮಂತ್ರದಿಂದ ಜನಿಸಿ ಕುಂತಿ ಕುಮಾರರಿಗೆಲ್ಲ ಜ್ಯೇಷ್ಠ ಪುತ್ರನೆಂದೆನಿಸಿ ಕಾಮ ಕ್ರೋಧ ಮೋಹ ಲೋಭ ಮದ ಮತ್ಸರವೆಂಬ ಅಷ್ಟಗುಣಗಳನ್ನು ಮೆಟ್ಟಿ ತುಳಿದು ಈ ಲೋಕಕ್ಕೆ ಬಂದು ಸತ್ಯವೇ ತಾಯಿ, ಜ್ಞಾನವೇ ತಂದಿ, ಧರ್ಮವೇ ಒಡ ಹುಟ್ಟಿದವರೆಂದು ತಿಳಿದು ಈ ಎನ್ನ ಸತಿಯಳೆ ಹೊರತಾಗಿ ಉಳಿದ ಸ್ತ್ರೀಯರೆಲ್ಲರೂ ಮಾತೆಯರಿಂದ ಮನ.
ಹೌದು ಬುದ್ಧಿ. ಹೌದು. ಹಾ ಒಳ್ಳೆಯದು. ಹಾ
ತರಲಾಲ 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 ತರಲಾಲ. ಹಾ ತೋಂ ತದ ದಿನ
ಸಕ್ಕಿದಾನಂಗೆ ಧಕ್ಕನೆ ಬಂದವರು ತಾವುದಾರ ಪುಂಡ ಹಿಂಡ ವೈರಿಗಳ ಗಂಡ.
ಕಂಸಾಸುರನೇ, ಪಿತಾಂಶ ಕೋಟಿ ಪ್ರಭಾವಮಾನದಿಂದ ಬಂದವರಿಗೆ ತೋರೆಂದು ಕೇಳು, ನೀನು ಬಂಡು ಕಾರಿಸುವ ನಿನ್ನ ರುಂಡ.
ಹಾ ಒಳ್ಳೆಯದು. ಹೋದೇವ ನಾನುದಾರ ಅಂದರೆ ಏನು ತೂಕ ಬಂತು ನೋಡಣ್ಣ, ಈ ಕಲಿಕಾಲಕ್ಕೆ ಏನು ತೂಕ ಬಂತು ನೋಡಣ್ಣ. ಹುಟ್ಟಿದ ಕೂಸಿಗೆ ಬೆಳೆಯುವ ತೂಕ, ಬೆಳೆಯುವ ಕೂಸಿಗೆ ಹಾಲಿನ ತೂಕ, ಊಟ ತೆಪ್ಪಿ ರೋಗ ತೂಕ, ಕೋಟ ತೆಪ್ಪಿರ ಮನೆ ಮಕ್ಕಳ ತೂಕ, ವಿದ್ಯಕ್ಕೆ ಬಂತು ಬುದ್ಧಿಯ ತೂಕ, ವಿದ್ಯಾನಕ್ಕೆ ಬಂತು ಬ್ರಹ್ಮನ್ ತೂಕ, ಶಾಲೆ ತಂತು ಸರ್ಕಾರಿ ತೂಕ, ಕಾಲೇಜ್ ತಂತು ನೌಕರಿ ತೂಕ, ಸಾಗಿಸಿ ಬಂತ್ರಿ ಸಂಖ್ಯಾ ತೂಕ. ಬಿಳಿ ಹಾಳಿಗೆ ಬಂತು ಕರಿಮಸ್ ತೂಕ, ಸೋಟರಿಗಿತ್ತು ಕೋಟಿನ ತೂಕ, ಗೌಡಾಗಿತ್ತು ಮೀಸಿ ತೂಕ, ಕುಲ್ಕಣಿಗಿತ್ತು ಮುಂಡಸ್ ತೂಕ, ಎಲ್ಲ ಜಾತಿಗೆ ಬಂತು ಜಾತಿ ತೂಕ, ಸನ್ಯಾಕ ಬಂತು ಶರಣರ ತೂಕ, ಕೊಡಿಕಲ ಬಸವಣ್ಣ ಸಾರೀತಿ ತೂಕ.
ಶಹಬ್ಬಾಷ್!
ತೂಕದ ವಿಸ್ತಾರನ್ನು ಸಾರಿ ಸಾರಿ ಹೇಳುವಂತ ಎನಗಾದರೂ ಸಜ್ಜನ ಸಾರಥಿ ಸಾರಥಿ ಅನ್ನುತ್ತಾರೆ. ತಾವುದಾರ ದೊರೆಯೇ ಸಣ್ಣ ಸಿಂಹದ ಮರಿಯೇ.
ಬಪ್ಪಲೈ ಬಲ.
ಸಾರಥಿ, ನಾನು ದಾರ ಅಂದರೆ ಶ್ರೀಮನ್ ಪದ್ಮಾಲಯ ಬೃಂದಾವಳಿ ಮಂಗಳ ತಾರಾಂಗ ಶ್ಯಾಮಾಂಗ ಲಿಂಗ ಜಪಿತ ಭಕ್ತರ ಉದಯದ ಸಂಭೂತ ಕುಂಭನಿಪತಿ ಕುಂಭ ಕಂಟಿರುವ ಅಂಬುನಯನ ಕುಂಭ ಜೀವನುತ ಆ ವಿಶ್ವಾಂಬರನಾದ ಶ್ರೀ ಪರಿಪೂರ್ಣ ಶಬಮ್ಮದ ಪತಿಯಾದ ಪುಟಭೇದಕ್ಕೆ ಮೆರೆಯುವ ಆ ಪಾಂಡುರೇನ ಹುತ ಕಮಲದ ಪುತ್ರ ನಿಷ್ಠೆ ನಿಷ್ಠೆಯಿಂದ ಜಗತ್ರಾಣ ಜಾತ್ರೆ ವಿಗ್ರಹದಳು ಉಗ್ರ ಭಯ ನೀತಿಯಿಂದ ಸತ್ಯಶೀಲದಿಂದ ಮೆರೆಯುವ ಆ ಧರ್ಮರಾಜ ಅನುಜನಾದ ಕಲಿ ಭೀಮಸೇನನ್ನು ತಿಳಿಯಲೇ ಸಾರಥಿ.
ಹಾ ಶಾಬಾಸ್. ಹಾ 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 ಹೋ ದೇವ, ಭೀಮಸೈನವಾದರೆ ಸಹಜವಾಯಿತು. ತಮ್ಮ ಇರುವ ದೇವ ಮಂದಿರವನ್ನು ಬಿಟ್ಟು ಈ ಅಂಗವಾದ ಸುಂದರ ಸಭಕ ಬಂದ ಕಾರಣವೇನು ದೊರೆಯೇ ಕರ್ಪೂರದವರಿಯೇ?
ಬಪ್ಪಲೇ ಬಲ ಎಲೆ ಸಾರಥಿ, ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ಈ ಸುಂದರ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ಕುರುಕ್ಷೇತ್ರಕ್ಕೆ ಯುದ್ಧಕ್ಕೆ ಬರಣವಾಯಿತು ಕಂಡೆಯೋ ಸಾರಥಿ.
ರಾಜೇಂದ್ರ ಭೂಪತಿ. ಹಾ ಹೌದು ಬುದ್ಧಿ.
ಆ ಹೇ ಶ್ರೀಕೃಷ್ಣ ಪರಮಾತ್ಮರೇ,
ಕೌರವರೋ ಯಾಮಗೆ ಕಾಡೋ ಯಾಳಕೋ ಕೃಷ್ಣ.
ಆ ಹೇ ಶ್ರೀಕೃಷ್ಣ ಪರಮಾತ್ಮರೇ, ಹೇಳುತ್ತೇವೆ ಕೇಳುವಂತವರಾಗಿ.
ಕೌರವರೋ ಯಾಮಗೆ ಕಾಡು ಯಾಳಕೋ ಕೃಷ್ಣ.
ಆ ಹೇ ಶ್ರೀಕೃಷ್ಣ ಪರಮಾತ್ಮರೇ, ಧರ್ಮ ಅರ್ಜುನ ಭೀಮ ನಕುಲ ಸಹದೇವರಿಗೆ ಆಗ್ರಜನಾಗಿ ಪರಿ ಪರಿ ಕಷ್ಟವನ್ನು ನೀಗಿಸಿ ಅವರು ಪಂತಿಟ್ಟ ಪ್ರಕಾರ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಭೋಗಿಸಿ ತಿರುಗಿ ಬಂದಿರುವರು. ತಿರುಗಿ ಬಂದು ನಮ್ಮ ರಾಜ್ಯ ಭೂಮಿ ಸೀಮೆ ಕೊಡುವೆಂದು ಕೇಳಿದರೆ ವಿದ್ದದ ಮುಖದಿಂದ ತಕ್ಕೊಳ್ಳಿರೆಂದು ಹೇಳಿರುವನು. ಏ ಶ್ರೀಕೃಷ್ಣ ಪರಮಾತ್ಮರೇ, ಈ ಎಲ್ಲ ತಮ್ಮಂದ್ರಿಗೆ ಅಗ್ರಜನಾಗಿ ಪರಿ ಪರಿ ಕಷ್ಟವನ್ನು ಕೊಟ್ಟು ಈ ಕಷ್ಟದಿಂದ ಬಳಲುತ್ತಿರುವನೆಂದು ಹೇಳುತ್ತಾ ನಿಮ್ಮಲ್ಲಿ ಬಂದಿರುವೆನು.
ಹಾ
ಏ ಮುರಾರಿ, ಇದಕ್ಕೆ ಮುಂದಿನ ಆಲೋಚನೆ ಏನಿರುವುದು ಹೇಳಿರಯ್ಯ ರಮಣ, ಮಾಡುವಂತ ಕಾರಣ.
ಹಾ ಹೇ ಧರ್ಮನಂದನ, ನೀನು ಇಷ್ಟು ಚಿಂತೆ ಮಾಡುವ ಕಾರಣವಿಲ್ಲ.
ಹ, ಒಳ್ಳೆಯದು.
ನಾರಾಯಣ ಸತ್ಯನಾರಾಯಣ
ಕಾಪಾಡೋ ಶ್ರೀ ಸತ್ಯನಾರಾಯಣ, ಕಾಪಾಡೋ ಶ್ರೀ
ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ.
ನನ್ನ ಗಂಡ ನನಗೆ ಚಂದ, ಇವ್ರ ಮದುವೆ ಅಂತಿತ್ತ ಇವ್ರಿಗೆ ಚಂದ.
ಹೌದು, ಇವ್ರಿಗೆ ಚಂದ.
ನಮ್ಮಂತ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ತಾತ ಮನಸ್ಸು ಮಾಡು ಚಲೋವಲ್ಲ.
ಹೌದ್ರಿ, ಹೇಳ
ಮತ್ತಾದ್ರೂ ಹೇಳುತ್ತೀನಿ ಕೇಳ್ರಿ. ಆ ಚೀ ಹೋಗೋ ಬೆಳಗಡಿ ಹಯವಾನ, ಚೀ ಹೋಗೋ ಬೆಳಗಡಿ ಹಯವಾನ, ಕೆನಕ ಬ್ಯಾಡೋ ಗಂಡುಳ ಬಾಲರೇನ, ಹೋ ಕೆನಕ ಬ್ಯಾಡೋ ಗಂಡುಳ ಬಾಲರೇನ,
ಏ ಕೆನಕ ಬ್ಯಾಡು ಗಂಡುಳ್ಳ ಬಾಲ್ಯರನ, ಏ ಕೆನಕ ಬ್ಯಾಡು ಗಂಡುಳ್ಳ ಬಾಲ್ಯರನ,
ಓ ಕೆನಕ ಬ್ಯಾಡೋ ಗಂಡುಳ ಬಾಲರೇನ, ಓ ಕೆನಕ ಬ್ಯಾಡೋ ಗಂಡುಳ ಬಾಲರೇನ.
ಏ ಕೆನಕ ಬ್ಯಾಡು ಗಂಡುಳ್ಳ ಬಾಲ್ಯರನ, ಏ ಕೆನಕ ಬ್ಯಾಡು ಗಂಡುಳ್ಳ ಬಾಲ್ಯರನ.
ಏ ಪಾಂಡರ ಒಳಗ ಸುತ್ತದ್ರ ಪತಿ ಜಾನ, ಪಾಂಡರ ಒಳಗ ಸುತ್ತದ್ರ ಪತಿ ಜಾನ, ಮನಸ್ಸಿಟ್ಟ ಕಿಚಕ್ಕೆ ಕೊಟ್ಟ ಬಾಣ, ಓ ಮನಸ್ಸಿಟ್ಟ ಕಿಚಕ್ಕೆ ಕೊಟ್ಟ ಬಾಣ,
ಏ ಮನಸಿಟ್ಟ ಕಿಸಕ ಕೊಟ್ಟು ಪ್ರಾಣ, ಏ ಮನಸಿಟ್ಟ ಕಿಸಕ ಕೊಟ್ಟು ಪ್ರಾಣ,
ಮನಸ್ಸಿಟ್ಟ ಕೀಚಕ ಕೊಟ್ಟೋ ಪ್ರಾಣ, ಓ ಮನಸ್ಸಿಟ್ಟ ಕೀಚಕ ಕೊಟ್ಟೋ ಪ್ರಾಣ.
ಏ ಮನಸಿಟ್ಟ ಕಿಸಕ ಕೊಟ್ಟು ಪ್ರಾಣ, ಏ ಮನಸಿಟ್ಟ ಕಿಸಕ ಕೊಟ್ಟು ಪ್ರಾಣ.
ಏ ಆತ್ರ ತಿಳ್ದ ಬಳೆ ಮಾಡಪ್ಪ ನೀ, ಆತ್ರ ತಿಳ್ದ ಬಳೆ ಮಾಡಪ್ಪ ನೀ, ನಿನ್ನ ಹೆಂಡತಿಗೆ ತಂದೆಯ ಪರಿಸ್ಥಿತಿ, ನಿನ್ನ ಹೆಂಡತಿಗೆ ತಂದೆಯ ಪರಿಸ್ಥಿತಿ,
ಹೆಂಡತಿಗೆ ತಂದೆಯೋ ಪರದೇಶಿ, ಹೆಂಡತಿಗೆ ತಂದೆಯೋ ಪರದೇಶಿ,
ನಿನ್ನ ಹೆಂಡತಿಗೆ ತಂದೆಯ ಪರಿಸ್ಥಿತಿ, ನಿನ್ನ ಹೆಂಡತಿಗೆ ತಂದೆಯ ಪರಿಸ್ಥಿತಿ.
ನಿನ್ನ ಹೆಂಡತಿಗೆ ತಂದೆಯೋ ಪರದೇಶಿ, ನಿನ್ನ ಹೆಂಡತಿಗೆ ತಂದೆಯೋ ಪರದೇಶಿ.
ಅಣ್ಣ ತಾತನವ್ರೆ,
ಹೇಳ.
ನಾನು ಹೇಳಿದ ಮಾತ ನಿಮಗಾದ್ರೂ ಗುರ್ತಾಯ್ತು?
ಹಾ ರೀ, ಅವು ನೀವು ಹೇಳಿದ ಮಾತು ನಂಗೇನು ತಿಳಿದು ಬಂದಿಲ್ಲ.
ಏನು ಗೊತ್ತಾಗಿಲ್ಲ
ಚಂದವಾಗಿ ಬಿಡಿ ಸೇರ್ರೆ ಗುರ್ತಾಗ್ತದ.
ತಾತನವ್ರೆ.
ಹಾ ರೀ,
ಎನ್ನ ಗಂಡ ಭಾವ ಮೈದನೆ ಬಾಳ ಕೆಟ್ಟದಾರ ನೋಡ್ರಿ ಏನ.
ಹೌದ್ರಿ. ಕೆಟ್ಟದ್ರ ಊರಾಗಿಡ್ಯಾರ ಅವ್ರನ್ನ.
ಆಹಾ ತಾತನವ್ರ ಕೆಟ್ಟಂದ್ರ ಹಂಗಿಲ್ರಿ, ಅವ್ರ ಮೈ ಕೇಳೇನ್ ಕೆಟ್ಟಿಲ್ಲ, ಕತ್ತಿ ಕಟ್ಟಾರ್ದಿಂದ ತಾತ ಬಾಳ ಸೂರ್ವಂಡ್ರದಾರೆ.
ಹಾ ಹಾ, ಕೆಟ್ಟಿಲ್ರಿ. ಹಾ, ಭಾಳ ಅನ್ಸಿರ್ತಾರ್ರಿ.
ತಾತ ಇವ್ರು ಕೇಳೋ ಮಾತ ಸರ್, ನನ್ನ ಗಂಡ ಗುರ್ತು ಹತ್ತಿದಂಗ ಆದ್ರೆ ಇವ್ರನ್ನ ಕಡದ ಊರ್ ಬಂದಾಗ ಹೋಗೋದ ಮ್ಯಾಲ ದನ ಹಸ್ಕೊಂಡ್ ಹೋಗ್ತಾರೆ.
ಹೌದು ಹೌದ್ರಿ. ಹಾ ಹೌದ್ರಿ. ಹಾ ಹಾ ಹಾ
ತಾತ್ಯ ನಮ್ಮಂತ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ತಾತ್ಯ ಮನಸ್ಸು ಮಾಡೋದು ಚಲೋವಲ್ಲ.
ಹೌದ್ರಿ. ಚಲೋ ಅಲ್ರಲ್ಲ.
ಸುಮ್ಮ ತಾತ್ಯ ಮನ್ಯಾಗ ಮದುವೆ ಅಂತಿ ಎಂತಾಕ್ರಿ, ಗಣಪತಿ ಬಂದಿನ ಗೊಂಬೆ ಆಗಿದಾಳ, ಅಂತ ಗೊಂಬೆ ಬಿಟ್ಟ ಇಂಥ ಗೊಂಬೆಗೆ ಬೆಂಡ ಹತ್ತನಂದ್ರ ಇದು ಸರಿಯಲ್ಲ.
ಹಾ, ಅಂತ ಸುಂದರದಳವ ಗೊಂಬೆಗಳು. ಹೌದು. ಹಾ, ಸರಿ ಅಲ್ಲ.
ಜಗತ್ತಿಗೆ ವಿರೋಧಾಗುವಂತ ಮಾತೈತಿ.
ಹಾ
ತಾತ್ಯ ಇವ್ರು ಕರಿಬಾರ್ದು, ಏಕ್ ಚಾತ ನಾನು ಬರ್ದಿಲ್ಲ ಅಂತ ಹೇಳ್ರಿ.
ಹೌದು, ಹೇಳ್ತಾನ.
ಇಲ್ಲಿಯವರೆಗೆ ಶ್ರೀ ಬಸವೇಶ್ವರ ಜಾನಪದ ಕಲಾ ಸಂಘ ಹುಕ್ಕೇರಿ ಈ ತಂಡದ ಮಾಲೀಕರಾದಂಥ ಬಸಯ್ಯ ಪೂಜೇರಿ ಇವರಿಂದ ರಾಧಾನಾಟವನ್ನು ಏರ್ಪಡಿಸಿತ್ತು. ಇವತ್ತಿನ ಕಾರ್ಯಕ್ರಮಗಳನ್ನು ಮುಕ್ತಾಯಗೊಳಿಸಲಾಗಿದೆ. ಇನ್ನು ಮಂಗಳಾರತಿಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇವೆ.
ಆರುತಿ ಬೆಳಗುವೆ ಅಪ್ಪ ಬಸವೇಶಾಗ, ಆರುತಿ ಬೆಳಗುವೆ ಅಪ್ಪ ಬಸವೇಶಾಗ.
ಆರುತಿ ಬೆಳಗುವೆ ಶ್ರೀ ಬಸವೇಶಾಗ, ಆರುತಿ ಬೆಳಗುವೆ ಶ್ರೀ ಬಸವೇಶಗ.
ಮುತ್ತಿನ ಆರುತಿ ಮುತ್ತೈದರ ಬೆಳಗಿರೆ,
ಮುತ್ತಿನ ಆರುತಿ ಮುತ್ತೈದ್ಯಾರ ಬೆಳಗಿರಿ,
ಮುತ್ತಿನ ಆರುತಿ ಮುತ್ತೈದರ ಬೆಳಗಿರೆ,
ಮುತ್ತಿನ ಆರುತಿ ಮುತ್ತೈದ್ಯಾರು ಬೆಳಗಿರಿ.
ಆರುತಿ ಬೆಳಗುವೆ ಅಪ್ಪ ಬಸವೇಶಾಗ, ಆರುತಿ ಬೆಳಗುವೆ ಅಪ್ಪ ಬಸವೇಶಾಗ.
ಆರುತಿ ಬೆಳಗುವೆ ತಂದೆ ಬಸವೇಶಗ, ಆರುತಿ ಬೆಳಗುವೆ ತಂದೆ ಬಸವೇಶಗ.